ಒಂದು ವರ್ಣದ ಬಗ್ಗೆ ಮಾತನಾಡಿದ್ದಾರೆ. ಅವರಿಗೆ ಮಾನಸಿಕ ಸ್ಥಿತಿ ಸರಿ ಇಲ್ಲದೆ ಆ ಥರ ಮಾತಾಡಿದ್ದಾರೆ. ಎಲ್ಲದಕ್ಕೂ ತಯಾರಾಗಿಬಿಟ್ಟಿದ್ದಾರೆ ಈ ಸರ್ಕಾರ. ಆ ಜಮೀರ್ ಅಹಮದ್ರವರನ್ನು ಸಂಪುಟದಿಂದ ವಜಾ ಮಾಡಬೇಕು. ನೀವೆಲ್ಲ ಒಂದು ಸಭೆ ಸೇರಿ ಅವನನ್ನು ಆ ಜನಾಂಗದ ಹೆಸರನ್ನು ಬಳಸ್ಕೊಳ್ಳುವಂಥ ಒಬ್ಬ ವ್ಯಕ್ತಿನ ಯಾಕೆ ನೀವು ಉಚ್ಚಾಟನೆ ಮಾಡಬಾರ್ದು ಧರ್ಮದಿಂದ? ನೀವೆಲ್ಲರೂ ಚಂದ ಎತ್ತಿ ದೇವೇಗೌಡರ ಫ್ಯಾಮಿಲಿನ ಪರ್ಚೇಸ್ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ? ಜಮೀರ್ ಅಹಮದ್ ರವರೇನಾದರೂ ನಮ್ಮ ಭಾಗಕ್ಕೆ ಬಂದರೆ ಅವರ ವಿರುದ್ಧ ಪ್ರತಿಭಟನೆ ಇದೆ, ಅವರು ಗೋ ಬ್ಯಾಕ್ ಆಗಬೇಕು. ಜಮೀರ್ ಖಾನ್ ರವರು ಮಾಜಿ ಮುಖ್ಯಮಂತ್ರಿಗಳು ಮತ್ತು ಕೇಂದ್ರ ಸಚಿವರಾದ ಎಚ್.ಡಿ. ಕುಮಾರಸ್ವಾಮಿ ಅವರಿಗೆ ಒಂದು ವರ್ಣದ ಬಗ್ಗೆ ಮಾತನಾಡಿದ್ದಾರೆ. ಅವರಿಗೆ ಅವರು ಮಾತನಾಡಿದ್ರ ಬಗ್ಗೆ ಅವರ ಕಾಂಗ್ರೆಸ್ ಸಚಿವ ಸಂಪುಟದ ಎಲ್ಲ ಸಚಿವರು ಅದನ್ನು ಖಂಡಿಸಿದ್ದಾರೆ. ನಾನಾದರೂ ಹೇಳ್ತೀನಿ, ಅವರಿಗೆ ಮಾನಸಿಕ ಸ್ಥಿತಿ ಸರಿ ಇಲ್ಲದೆ ಆ ಥರ ಮಾತಾಡಿದ್ದಾರೆ ಅಂತೇಳಿ. ಕಾರಣ, ಇದೇ ಜೆಡಿಎಸ್ಸಿನ ಕುಟುಂಬದಲ್ಲಿ ಬೆಳೆದವರು ಅವರು. ಅವರಿಗೆ ಒಬ್ಬ ಸಚಿವ ಅನ್ನುವಂಥ ಆ ಸಚಿವ ಸ್ಥಾನದ ಘನತೆ ಗಾಂಭೀರ್ಯ ಮೀರಿ ಮಾತಾಡಿದ್ದಾರೆ. ಇಂಥವರು ಒಂದು ರಾಜ್ಯದಲ್ಲಿ ರಾಜಕೀಯವಾಗಿ ಬೆಳೆದಿದ್ದಾರೆ ಅಂದರೆ ಇದು ಕರ್ನಾಟಕದ ದುರಾದೃಷ್ಟ. ವಿಶೇಷವಾಗಿ ಅವರು ಮಾತನಾಡ್ತಾ ಹಲವಾರು ಶಬ್ದಗಳನ್ನು ಬಳಸ್ತಾರೆ. ಒಬ್ಬ ಪ್ರತಿಷ್ಠಿತ ವ್ಯಕ್ತಿ, ರಾಜ್ಯ ಅವರನ್ನು ನಾಯಕ ಅಂತ ಒಪ್ಕೊಂಡಿದೆ, ಅಂಥವರ ಬಗ್ಗೆ ಮಾತನಾಡುವಾಗ ಅವರ ವರ್ಣದ ಬಗ್ಗೆ ಮಾತನಾಡ್ತಾರೆ. ಅವರಿಗೆ ನಾವಾದರೂ ಅದನ್ನು ಮತ್ತೆ ರಿಪೀಟ್ ಮಾಡಲಿಕ್ಕೆ ನಮ್ಮ ನಾಲಿಗೆ ಸರಿ ಬರಲ್ಲ. ಯಾರಿಗೇ ಆಗಲಿ ಪಬ್ಲಿಕ್ ಭಾಷಣ ಮಾಡಬೇಕಾದ್ರೆ ಆತನಿಗೆ ತನ್ನ ನಾಲಿಗೆ ಮೇಲೆ ಹಿಡ್ತಾ ಇರಬೇಕು. ಆ ನಾಲಿಗೆ ಮೇಲೆ ಹಿಡ್ತಾ ಇರುವಂಥ ವ್ಯಕ್ತಿ ಜಮೀರ್ ಅಹಮದ್ ಅವರು ಅಂತ ಹೇಳ್ಬೋದು. ಅಂಥವ್ರನ್ನ ಈ ಸಚಿವ ಸಂಪುಟದಲ್ಲಿ ಇಟ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಈ ಸಚಿವ ಸಂಪುಟದ ಘನತೆ ಗಾಂಭೀರ್ಯದ ಬಗ್ಗೆ ಯೋಚನೆ ಮಾಡ್ಬೋದು. ಮತ್ತು ವಿಶೇಷವಾಗಿ ಮುಖ್ಯಮಂತ್ರಿಗಳ ಭಾಳ ಆಪ್ತ ಸಚಿವರವರು. ಇವತ್ತು ಮುಖ್ಯಮಂತ್ರಿಗಳೇ ಆಗಲಿ, ಲೋಕಾಯುಕ್ತ ಕೇಸ್ ಆಯಿತು, ಲೋಕಾಯುಕ್ತ ಎನ್ಕ್ವೈರಿ ಆಯಿತು, ಅವರು ನಿವೇಶನ ವಾಪಸ್ ಕೊಟ್ಟರು, ಎಲ್ಲದಕ್ಕೂ ತಯಾರಾಗಿಬಿಟ್ಟಿದ್ದಾರೆ ಈ ಸರ್ಕಾರ. ಅದಕ್ಕೆ ಎಲ್ಲ ವ್ಯವಸ್ಥೆಯ ಮೂರು ಥರದ ಆಯಾಮಗಳನ್ನು ಬಿಟ್ಟವರು ಅಂತ ಹೇಳ್ಬೋದು ಅವರಿಗೆ. ಇಂಥ ಸಚಿವರು ಅಂತ ಹೇಳಲಿಕ್ಕೆ ಹೇಸಿಗೆ ಆಗುತ್ತೆ. ಕಾಂಗ್ರೆಸ್ ಸರ್ಕಾರ ಸ್ವಲ್ಪನವಾದರೂ ಕರ್ನಾಟಕದ ಸಂಸ್ಕಾರ ಸಂಸ್ಕೃತಿ ಬಗ್ಗೆ ಗೌರವ ಕೊಡುತ್ತೆ ಅನ್ನೋದಿದ್ರೆ ಜಮೀರ್ ಅಹಮದ್ರವರನ್ನು ಸಂಪುಟದಿಂದ ವಜಾ ಮಾಡಬೇಕು. ಕೈ ಬಿಡೋದು ಬೇರೆ, ವಜಾ ಮಾಡೋದು ಬೇರೆ. ಅವ್ರನ್ನ ಕೈ ಬಿಡಬೇಕು. ಇನ್ನೊಂದು ನಾನು ನೋವಾಗೋ ಸಂಗತಿ ಏನಂದರೆ, ಈ ಜಮೀರ್ ಅಹಮದ್ರವರು ಮಾತನಾಡ್ತಾ, ನಾನು ಎಲ್ಲ ಮುಸ್ಲಿಮರಿಂದ ಒಂದೊಂದು ಪೈಸಾ ಚಂದ ಎತ್ತಿ ದೇವೇಗೌಡರ ಕುಟುಂಬವನ್ನು ಖರೀದಿ ಮಾಡ್ತೇನೆ, ನಿರ್ನಾಮ ಮಾಡ್ತೇನೆ ಅಂತ ಹೇಳ್ತಾನೆ. ಎಂಥ ಒಂದು ನಾಲಿಗೆ, ಏನು ಒಂದು ವ್ಯಕ್ತಿತ್ವ. ಆದರೆ ಈತನಿಗೆ ಯಾರಾದರೂ ಒಂದು, ನಾನು ಹೇಳ್ತಾ ಇರೋದು, ಇಷ್ಟೊಂದು ಮುಸ್ಲಿಂ ಜನಾಂಗದ ಧರ್ಮಗುರುಗಳಿದ್ದಾರೆ, ದರ್ಗಾಗಳಿದ್ದಾವೆ, ಮುಸ್ಲಿಂ ನಾಯಕರಿದ್ದಾರೆ, ನೀವೆಲ್ಲ ಒಂದು ಸಭೆ ಸೇರಿ ಅವನನ್ನು ಆ ಜನಾಂಗದ ಹೆಸರನ್ನು ಬಳಸ್ಕೊಳ್ಳುವಂಥ ಒಬ್ಬ ವ್ಯಕ್ತಿನ ಯಾಕೆ ನೀವು ಉಚ್ಚಾಟನೆ ಮಾಡಬಾರ್ದು ಧರ್ಮದಿಂದ? ಯಾಕೆ ಉಚ್ಚಾಟನೆ ಮಾಡಬಾರ್ದು? ಯಾಕೆ ಮೌನ ಸಮ್ಮತಿ ತೋರಿಸ್ತಾ ಇದ್ದೀರಿ? ನಿಮಗೆ ಅವರೇ ನಾಯಕರ? ನಾನು ಕಂಡಾಗೆ ಒಳ್ಳೊಳ್ಳೆ ನಾಯಕರಿದ್ದಾರೆ ಇವತ್ತು ರಾಜ್ಯದಲ್ಲಿ. ವಿಶೇಷವಾಗಿ ಮೈಸೂರಿನ ತನ್ವೀರ್ ಸೇಠ್ ಇರ್ಬೋದು, ಮತ್ತು ಖಾದರ್ ಅವರು ಮಂಗಳೂರಿನವರಾಗಿರ್ಬೋದು, ಅವರೆಲ್ಲ ಒಂದು ನಾಲಿಗೆ ಮೇಲೆ ಸಂಸ್ಕಾರ ಸಂಸ್ಕೃತಿ ಇದೆ, ಅಂಥವ್ರನ್ನ ಒಪ್ಕೊಳ್ಳಿ. ಇಂಥ ಒಂದು ಬೀದಿನಲ್ಲಿ ನಿಂತು ಮಾತಾಡಿ ಸಂಸ್ಕಾರ ಸಂಸ್ಕೃತಿಗೆ ಧಕ್ಕೆ ಕೊಡ್ತಾ ಇದ್ದಾರೆ, ಇಡೀ ಜನಾಂಗವನ್ನು ತಂದಿದ್ದಾರೆ. ಎಲ್ಲರೂ ಅವನನ್ನು ಇಡೀ ರಾಜ್ಯದಲ್ಲಿ ಅಂಥ ಒಂದು ವ್ಯಕ್ತಿನ ಹೊರಡೆ ಹಾಕಬೇಕಾಗಿದೆ. ಆಗ ಮುಸ್ಲಿಂ ಜನಾಂಗಕ್ಕೆ ಗೌರವ ಬರುತ್ತೆ. ನೀವೆಲ್ಲರೂ ಚಂದ ಎತ್ತಿ ದೇವೇಗೌಡರ ಫ್ಯಾಮಿಲಿನ ಪರ್ಚೇಸ್ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ? ದೇವೇಗೌಡರು ಅನ್ನುವಂಥದ್ದು 1962ರಿಂದ ಇವತ್ತಿನವರೆಗೆ ರಾಜ್ಯದಲ್ಲಿ ಅವ್ರದ್ದೇ ಆದ ವ್ಯಕ್ತಿತ್ವ ಬೆಳೆಸ್ಕೊಂಡಿದ್ದಾರೆ. ಗುಲ್ಬರ್ಗಕ್ಕೆ ಹೋದರೆ ಅವ್ರದ್ದೇ ಆ ಒಂದು ದೇವಸ್ಥಾನ ಕಟ್ಟಿದ್ದಾರೆ. ಅದೇ ನೀವು ಏನಾದರೂ ಪಂಜಾಬಿಗೆ ಹೋದರೆ ಒಂದು ತಳಿ ಭತ್ತದ ತಳಿಗೆ ದೇವೇಗೌಡರ ಹೆಸರಿಟ್ಟಿದ್ದಾರೆ. ಅವ್ರ ಹೆಸರನ್ನ ಈ ಥರವಾಗಿ ಮಾತನಾಡಿದ್ರು ನೀವು ಮೌನವಾಗಿರುವಂಥದ್ದು. ನಾನಾದರೂ ಹೇಳ್ತೇನೆ, ಎಲ್ಲ ಮುಸ್ಲಿಂ ಧರ್ಮಗುರುಗಳು ಈ ವ್ಯಕ್ತಿನ ಧರ್ಮದಿಂದ ಧರ್ಮ ಬಾಹಿರವಾಗಿ ಅವ್ರನ್ನ ವಜಾಗೊಳಿಸ್ಬೇಕು. ಮತ್ತು ಕುರಾನ್ನಲ್ಲೂ ಹೇಳುತ್ತೆ, ಇನ್ನೊಬ್ಬರಿಗೆ ತೇಜೋವಧೆ ಮಾಡಬೇಡ, ಇನ್ನೊಬ್ಬರಿಗೆ ಮಾನಸಿಕ ಹಿಂಸೆ ಕೊಡೋಬೇಡ ಅಂತ. ಅದನ್ನೆಲ್ಲ ಬದಿಗಿಟ್ಟು ಸೈಲೆಂಟ್ ಆಗಿದ್ದಾರೆ ಅಂದರೆ ನನಗಾದರೂ ಒಂಥರ ಮಾನಸಿಕವಾಗಿ ನಮಗೂ ನೋವಾಗ್ಬಿಡುತ್ತೆ. ಈಗಲಾದರೂ ಹೇಳ್ತೇನೆ, ಎಲ್ಲ ಧರ್ಮದ ಗುರುಗಳು ಅವರ ಹೇಳಿಕೆನ ಖಂಡಿಸಬೇಕು. ಕೊನೆಯದಾಗಿ, ಜಮೀರ್ ಅಹಮದ್ರವರೇನಾದರೂ ನಮ್ಮ ಭಾಗಕ್ಕೆ ಬಂದರೆ ಕೊಪ್ಪ, ಶೃಂಗೇರಿ, ಬಾಳೆ ಎನ್ ಆರ್ ಬಾಳೆಹೊನ್ನೂರ್ ಬಗ್ಗೆ ಅವರ ವಿರುದ್ಧ ಪ್ರತಿಭಟನೆ ಇದೆ. ಅವರು ಗೋ ಬ್ಯಾಕ್ ಆಗಬೇಕು. ಯಾವುದೇ ಕಾರಣಕ್ಕೂ ಈ ಸಂಸ್ಕಾರ ಸಂಸ್ಕೃತಿ ಇರುವಂಥ ಮಲೆನಾಡಿಗೆ ಅವರು ಕಾಲಿಡಬಾರ್ದು ಅನ್ನೋ ಮಾತನ್ನ ಈ ಸಮಯದಲ್ಲಿ ಎಚ್ಚರಿಕೆ ಕೊಡಲಿಕ್ಕೆ ಇಚ್ಛೆ ಪಡ್ತೇನೆ.